ಎಲ್ರಿಗೂ ನಮಸ್ಕಾರ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಿಮ್ಮೆಲ್ಲರ ಬದುಕಲ್ಲಿ ಯಾವುದೇ ವಿಘ್ನ ಬರ್ದಿರ್ಲಿ, ಬಂದ್ರೂ ಎದುರಿಸುವಂತ ಶಕ್ತಿ, ಧೈರ್ಯ, ಸ್ಥೈರ್ಯ ಎಲ್ರಿಗೂ ಸಿಗ್ಲಿ ಅಂತ ಹಾರೈಸ್ತೀನಿ. ಇನ್ನು ಇವತ್ತು ಆ, ತುಂಬಾ ಇಷ್ಟವಾಗಿರುವಂತಹ ಹಾಡು ನನಗೆ ವೈಯಕ್ತಿಕವಾಗಿ. ಪ್ರತಿಯೊಬ್ಬ ತಾಯಿನೂ ತನ್ನ ಮಗನಿಗೆ ಮಹಾರಾಜ ಆಗು ಅಂತಾನೆ ಹಾರೈಸ್ತಾಳೆ. ಮಹಾರಾಜನಂಗೆ ಬದುಕು, ನಿನ್ ಬದುಕು ಬಂಗಾರವಾಗಿರ್ಲಿ ಅಂತ ಹಾರೈಸ್ತಾರೆ. ಆ, ಅದರಲ್ಲೂ ಇದರಲ್ಲಿ ಸುಮಾರು ಸಾಲುಗಳು ತುಂಬಾ ಅರ್ಥಗರ್ಭಿತ ಅನಿಸ್ತು ಆ, ಈ ಹಾಡಲ್ಲಿ ನಂಗೆ. ಅಂದ್ರೆ ಆ, ದೇವ್ರ ಗುಡಿಯಲ್ಲಿ, ದೇವರೇ ಇಲ್ದೇ ಇರೋ ಗುಡಿಯಲ್ಲಿ ದೀಪ ಉರಿದ್ರೇನು ಅಂತ. ಹಂಗೆ ನಮ್ಮ ಬದುಕಲ್ಲಿ ನಾವ್ ಏನೇ ಸಾಧನೆ ಮಾಡ್ಲಿ, ಎಷ್ಟೇ ಸಂತೋಷವಾದ ಕ್ಷಣಗಳಿಗೆ ತಾಯಿ ವಿಟ್ನೆಸ್ ಆಗಿರ್ಬೇಕು, ಅದು ಬಹಳ ಮುಖ್ಯ ಆಗತ್ತೆ. ತುಂಬಾ ಅದ್ಭುತವಾದ ಹಾಡು. I think ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಅದರಲ್ಲಿ ಈ ಪೋಸ್ಟರ್ ಅಲ್ಲಿ ಇಬ್ರು ತಾಯಿ ಮಗ ತುಂಬಾ ನಿಜ ನಿಜ ತಾಯಿ ಮಗ ತರನೇ ಅನಿಸ್ತಾರೆ. ತುಂಬಾ ಚೆನ್ನಾಗಿ ಅನಿಸ್ತು. ಅವ್ರ ಎಕ್ಸ್ಪ್ರೆಷನ್ ಆಗಿರ್ಬೋದು, ಆ ಕಣ್ಣಲ್ಲಿ ಪ್ರೀತಿ ಕಾಣಿಸ್ತಿದೆ. ಆ ಉಳಿದ ಎರಡು ಹಾಡಿಗೆ ನೀವೆಷ್ಟು ಪ್ರೀತಿ ಕೊಟ್ರು, ಈ ಆಮ್, ತಾಯಿ ಹಾಡಿಗೂ ಕೂಡ ಅಷ್ಟೇ ಪ್ರೀತಿ ಕೊಡಿ ಅಂತ ಕೇಳ್ಕೊಳ್ತೇನೆ. Thank you,
Thank you, thank you. So ಇನ್ನು ಇವತ್ತು
ಸಿನಿಮಾ ಈ ವಾರ ರಿಲೀಸು, ಆಡಿಯನ್ಸ್ನ ಥಿಯೇಟರ್ಗೆ ಹೆಂಗ್ ಕರೀತೀರಾ?
ಬನ್ನಿ, ದಯವಿಟ್ಟು ಸಿನಿಮಾ ನೋಡಿ.
ಹಂಗೆ ಹೇಳಿದ್ರೆ ಬರಲ್ಲ ಅವರು. ಸಿನಿಮಾದಲ್ಲಿ ಏನಿದೆ ವಿಶೇಷತೆಗಳು?
ಇಲ್ಲ, ಏನಂದ್ರೆ ಸಿನಿಮಾ ತುಂಬಾ ನೈಜ ಆ, ಜೀವನಕ್ಕೆ ತುಂಬಾ ಹತ್ರವಾದಂತಹ ಪಾತ್ರಗಳು, ಎಲ್ಲ ಪಾತ್ರಗಳು ಕೂಡ. ಅಂದ್ರೆ ಹೀರೋ ಹೀರೋಯಿನ್ ಅಂದ್ರೆ ಒಂದ್ ಕೆಲವೊಂದು ಆ, ಅಂದ್ರೆ ಅನ್ರಿಯಲಿಸ್ಟಿಕ್ ಥಿಂಗ್ಸ್ ನ ನಾವು ಯೂಶಲಿ ತುರ್ಕೋದಕ್ಕೆ ಪ್ರಯತ್ನ ಮಾಡಿರ್ತೀವಿ. ಆದ್ರೆ ಈ ಕಥೆಯಲ್ಲಿ ಎಲ್ಲ ನೈಜವಾಗಿನೇ ನಡೆಯುವಂತಹ ಪಾತ್ರಗಳು. ಅದ್ ನನ್ನ ಒಬ್ಳು ಪಾತ್ರ ಅಂತಲ್ಲ, ಪ್ರತಿಯೊಂದು ಪಾತ್ರ ಕೂಡ ಅದೇ ರೀತಿ ಇದೆ. ಸೊ ಅದು ಬಹುಶಃ ಆಡಿಯನ್ಸ್ಗೆ ಅವರು ಕನೆಕ್ಟ್ ಆಗೋದಕ್ಕೆ ಆ, ಸಹಾಯ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ರು ಬಂದು ಸಿನಿಮಾ ನೋಡಿ, ಇಷ್ಟ ಆದ್ರೆ ಬೇರೆಯವ್ರಿಗೂ ಹೇಳಿ.
ನಿಮ್ಮ ಪಾತ್ರ ಯಾವ ಇದ್ರಲ್ಲಿ ಕನೆಕ್ಟ್ ಆಗುತ್ತೆ, ಯಾವ ಏಜ್ ಗ್ರೂಪ್ ಅಲ್ಲಿ?
ಹೇಳ್ಬೇಕು, ಹೇಳ್ಬೋದಾ ಸರ್? ನನ್ನ ಪಾತ್ರ ಬಂದು ಅವರು ಅಂದ್ರೆ ಬುದ್ಧಿ ಬಂದ ಮೇಲೆ ಕನೆಕ್ಟ್ ಆಗುತ್ತೆ, ತಿಳುವಳಿಕೆ ತಿಳುವಳಿಕೆ ಬಂದ ಮೇಲೆ ಕನೆಕ್ಟ್ ಆಗುತ್ತೆ.
ಮರ್ತೋಗಿದ್ದೀರಾ?
ಅಲ್ಲ ಅಲ್ಲ, ಫಸ್ಟಿಗೆ ಆಡು ಭಾಷೆಲಿ ಬುದ್ಧಿ ಬಂದ್ಮೇಲೆ ಅಂದ್ಬಿಟ್ರು ಸರ್, ಬುದ್ಧಿನಾ ಅಂತಂದ್ರು. ಅದಕ್ಕೆ ಮತ್ತೆ ಆಡು ಭಾಷೆಯಿಂದ ಸ್ವಲ್ಪ ಗ್ರಾಮೆಟಿಕಲ್ಗೆ ಹೋದೆ, ತಿಳುವಳಿಕೆ ಅಂತ. ಎಸ್,
thank you. ಈಗ ಅಮ್ಮ ಹೋಗಿ ಮೈಕ್ ಬಂತಲ್ಲ. ಸೊ ಇವತ್ತು ಆಕ್ಚುಲಿ your day, ನಿಮ್ ಸಾಂಗು ಹೇಗೆ ಅನಿಸ್ತದೆ ನಿಮ್ಗೆ?
ಆಕ್ಚುಲಿ ಅವರು ಅವರು ನೋಡೋದಕ್ಕೆ ಹೇಗೆ ಅಮ್ಮ ತರನೋ, ಅವ್ರ ಬಿಹೇವಿಯರ್ಸು, ಅವ್ರ ಮನ್ಸು ಹಂಗೆ.